ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಜನವರಿ 4, 2025, ಅಂದರೆ ವರ್ಷದ ಮೊದಲನೇ ಶನಿವಾರ. ಇವತ್ತು ರೈಡ್ಗೆ ಹೋಗ್ತಾ ಇದ್ದೀನಿ. ಇವತ್ತು ನನಗೆ ರೈಡ್ ತುಂಬ ಸ್ಪೆಷಲ್ಲು. ಯಾಕೆ ಅಂತಂದರೆ ಇವತ್ತು ಪೊಲೀಸರಲ್ಲೇ ಹೈಯೆಸ್ಟ್ ರ್ಯಾಂಕಿಂಗ್ ಇರುವಂತಹ ಒಬ್ಬ ವ್ಯಕ್ತಿನ ಮೀಟ್ ಮಾಡ್ತಾ ಇದ್ದೀವಿ. ಅವ್ರ ಜೊತೆ ಇವತ್ತು ನಮ್ಮ ರೈಡು. ನನಗೆ ರಘುರಾಮಪ್ಪ ಗೊತ್ತಿರ್ಬೋದು. ರಘುರಾಮಪ್ಪ ಸೀಸನ್ 2 ಪ್ಯಾಟೆ ಮಂದಿ ಕಾಡಿಗೆ ಬಂದರು ಕಂಟೆಸ್ಟೆಂಟ್ ಆಗಿದ್ದ. ಸೀಸನ್ 1 ಕಂಟೆಸ್ಟೆಂಟ್ ಅವನು, ಕರೆಕ್ಟ್. ರಘುರಾಮಪ್ಪ ನನಗೆ ಮರ್ತೋಗೈತೆ ಸೀಸನ್ 1 ಸೀಸನ್ 2 ಅಂತ. ಆ ಸೀಸನ್ 1 ಕಂಟೆಸ್ಟೆಂಟು.
ಹೆಸರು ರಘುರಾಮಪ್ಪ.
ಸೊ ಆ ಕಂಟೆಸ್ಟೆಂಟು ನನಗೆ ನಾನು ಕೆರಿಯರ್ ಸ್ಟಾರ್ಟ್ ಮಾಡಿದಾಗಿಂದ, ಅಂದರೆ ಸುವರ್ಣ ನ್ಯೂಸಲ್ಲಿ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಪರಿಚಯ. ಸೊ ಅವ ಅಲ್ಲಿಂದ ಗೆಳೆತನ ಬೆಳೆದು ಈಗ ಆಲ್ಮೋಸ್ಟ್ 15 ವರ್ಷ ಆಯಿತು. ಅವನು ನನಗೆ ಫೋನ್ ಮಾಡಿದ್ದ, ವಿನೋದ್ ಈ ಥರ ರೈಡ್ ಇದೆ. ಅವನು ಆ್ಯಕ್ಚುಲಿ ಕಮಿಷನರ್ ಸರ್ ಜೊತೆ ರೈಡ್ ತುಂಬ ಮಾಡ್ತಾನೆ. ಹಿಂಗೆ ಮಾತುಗಳು ಎಕ್ಸ್ಚೇಂಜ್ ಆದಾಗ ನಾವು ಹೇಳಿದೆ, ಆಯಿತು ಹೇಳು ಬರ್ತೀನಿ ಅಂತ ಹೇಳಿದ್ದೆ. ಸೊ ಅವನು ಕರೆದಿದ್ದಾನೆ, ಇವತ್ತು ಹೋಗ್ತಾ ಇದ್ದೀವಿ. ಡೆಸ್ಟಿನೇಷನ್ ಎಲ್ಲಿ ಅಂತ ಗೊತ್ತಿಲ್ಲ, ಬಟ್ ಫಸ್ಟು ಕಮಿಷನರ್ ಸರ್ ಮನೆಗೆ ಹೋಗ್ತೀವಿ. ಆ ಮನೆಯಿಂದ ನಾವು ಡೈರೆಕ್ಟಾಗಿ ಡೆಸ್ಟಿನೇಷನ್ ಎಲ್ಲಿ ಅಂತ ತಿಳ್ಕೊಂಡು ಹೋಗೋದು. ಬನ್ನಿ, ಎಂದಿನಂತೆ ಪಯಣ ಬೆಳೆಸಿ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರೀಲೇಬಿಡಿ. ನಾನು ರಘುರಾಮಪ್ಪ ಮೀಟ್ ಮಾಡಿದ್ದ ಫಸ್ಟ್ ಜಾಗದಲ್ಲೇ ಇವತ್ತು ನಾನು ಮೀಟ್ ಮಾಡ್ತಾ ಇರೋದು. ಲಾಸ್ಟ್ ರೈಡು ನಾನು ರಘುರಾಮಪ್ಪ ಹೋಗಿದ್ದು, ನಾವು ನುಗ್ಗೇಹಳ್ಳಿ ಅಂತ RJ Pradeep ಅವರೆಲ್ಲ ಹೋಗಿದ್ವಿ. ಅಲ್ಲಿಗೆ ರೈಡ್ ಮಾಡಿದ್ದು. ಆಲ್ಮೋಸ್ಟ್ 2 years ಆಗೋಯ್ತು ಬಿಡಿ. ನಂದು ಹಾರ್ಲೆ ಡೇವಿಡ್ಸನ್ ಇತ್ತು ಗೊತ್ತಾ, ಆವಾಗ ಹೋಗಿದ್ದು. ಲಾಸ್ಟ್ ರೈಡ್ ಅದೇ ಮಾಡಿದ್ದು ನಾನು ಹಾರ್ಲೆ ಡೇವಿಡ್ಸನಲ್ಲಿ.
ಓಕೆ, ಡಿಸೈಡ್ ಇಷ್ಟಿಂದ ಎಷ್ಟೊತ್ತಿಗೆ ಕರೆಕ್ಟ್ ರಿಟರ್ನ್ 10 o'clock ಇಲ್ಲಿ ಬರಬೇಕಂದ್ರೆ
ಕನೆಕ್ಟ್ ಆಯಿತು, ಕನೆಕ್ಟ್ ಆಗಿದೆ ಸರ್.
ರಿಟರ್ನು ಬ್ರೇಕ್ ಪಾಯಿಂಟು ಡಿಸೈಡ್ ಮಾಡ್ಕೊಳ್ಳೋಣ. 10 o'clock ಇಲ್ಲಿ ಇರಬೇಕು.
10 o'clockಗೆ ಅಂದರೆ ಈಗದೇ ಅಲ್ಲಿ ಹೋಗಿ
ಹೋದಾರೆ ಹೋಗೋವಷ್ಟು.
ಈಗ ರಘು ಮೋಸ್ಟ್ಲಿ ಇದು ಇನ್ 25 minutes ಆಗಿದೆ ಹೋಗ್ಬೋದಿತ್ತು ಇದಕ್ಕೆ ಧ್ರುವತಾರೆಗೆ. 6 o'clock ಆಗಿದೆ. ಈಗ ಒಂದು ಸ್ವಲ್ಪ ಕಷ್ಟ ಇದೆ.
ಹೌದಾ?
10 o'clock sir ವಾಪಸ್ ಬರ್ಬೇಕಂತಲ್ಲ.
Tiger 900. Tiger 900.
So ಹೊರಟಿದ್ದೀವಿ.
4 hours ಬರುತ್ತೆ ಇದು.
ನೀನು ಹೋಯ್ತಾ ಮಾತಾಡ್ಕೊಂಡೇ ಹೋಗ್ತೀಯಾ?
ಒಂದೊಂದು ಸತಿ ನೋ ಇಂಪಾರ್ಟೆಂಟ್.
ಅದಕ್ಕೆ ಎಲ್ಲ ಕೇಳಿಸ್ಬಿಡುತ್ತೆ.
ಹಾಂ, ಇಲ್ಲ, ಈ ನನಗೆ ಓಕೆ.
ಹಾಂ, ನಾವು ಫಸ್ಟ್
ಇದು ಆನ್ ಆಗಿದೆ ಇದು ಇದ್ರಲ್ಲ.
ಇನ್ನೂ ಇಲ್ಲ, ಅಲ್ಲಿ ಮುಂದಕ್ಕೆ ಟ್ರಾಫಿಕಲ್ಸ್. ಹ್ಞೂ, ಇದು ಕಾಕ್ಪಿಟ್ ಥರ ಮಾಡ್ಬಿಟ್ಟಿದ್ದೀನಿ.
ಏನು?
ಕಾಕ್ಪಿಟ್ ಕಾಕ್ಪಿಟ್ ಕಾಕ್ಪಿಟ್ಟು.
Okay okay okay. Hello,
ಇಲ್ಲ ಸರ್, ನಾನು ಮಾತಾಡ್ತಾ ಇರೋದು ವಿನೋದ್.
ನಾನು ಪಕ್ಕದಲ್ಲಿದ್ದೀನಿ ಅದಕ್ಕೆ.
ಹಾಂ, ಅದಕ್ಕೆ. ಹಾಂ, ಹೌದು ಸರ್.
ರಘು ರಘು ಈ ಕಡೆ ಬಂದ್ಬಿಡು. ಇಲ್ಲ ಕಿಶೋರ್. ಸೊ ಇವಾಗ ವೈಶಾಲಿಗೆ ರೀಚ್ ಆದ್ವಿ. ಸರ್ ನಾನು ಮಾತಾಡಿದ್ದು, <laughs> ನಾನು ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಈಗ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಇಲ್ಲಿಂದ ಹೊರಡ್ತೀವಿ. ಸೊ ಇದು ಇಷ್ಟು ನಮ್ಮ ಬೈಕ್ಸು. ಸೊ ಒಳ್ಳೆ ಟಿಫನ್ ಆಯ್ತು ಇವಾಗ. ಟಿಫನ್ ಮುಗಿಸ್ಕೊಂಡು ಈಗ ಹೊರಡ್ತೀವಿ. So Raghu,
Hi, thanks for coming for the ride.
thanks for calling. Thanks for.
ನಮ್ಮ ವಿನೋದ್ ಅವರು ನಮ್ಮ ರೈಡಿಗೆ ಬಂದಿದ್ದಾರೆ, ಧನ್ಯವಾದಗಳು. ಹೇಗಿತ್ತು ರೈಡು ಮಿಸ್ಟರ್ ಕಿಶೋರ್?
Sir ಹೆಂಗಿತ್ತು ರೈಡು?
ಸೂಪರ್ ಮಾರ್ಷಲಿಂಗ್ ನಿಮ್ದು ಕ್ಲಿಯರ್ ಆಗಿತ್ತು.
ಈ ಚಳಿ ರೈಡಲ್ಲಿ ಎಲ್ಲರೂ ಬಂದಿದ್ದೀರಾ. ತುಂಬಾ ಚಳಿ ಇತ್ತು, ಮಜವಾಗಿತ್ತು. ಇನ್ನ ಕೈ ಕಾಲು ನಡುಗ್ತಾ ಇದೆ. ಬ್ಲ್ಯಾಕ್ ಕಾಫಿ, ಬಿಸಿ ಬಿಸಿ ಬ್ಲ್ಯಾಕ್ ಕಾಫಿ ಕುಡಿದ್ವಿ, ಆದ್ರೂ ಯಾಕೋ ಸೆಟ್ ಆಗಿಲ್ಲ.
ಹಾಂ, ಸೊ ಒಳ್ಳೆ ಟಿಫನ್ ಆಯಿತು. ಇವಾಗ ಹೊರಟಿದ್ದೀವಿ ನಾವು ಬೆಂಗಳೂರಿಗೆ. It was a good ride. You turn okay complete ಆಗುತ್ತೆ. Actually it was a good ride. ನಾವು ಕಮಿಷನರ್ ಸರ್ನ ದೂರದಿಂದ ನೋಡಿದ್ವಿ. ಎಷ್ಟು ಹಂಬಲ್ ಅಂದರೆ, is so humble, is so sweet. ಸಖತ್ತಾಗಿತ್ತು raid. ಅವ್ರ ಜೊತೆ, ಅವ್ರ ಟೀಮ್ ಜೊತೆ ರೈಡ್ ಮಾಡಿದ್ದೆಲ್ಲ. ನಾವು ಒಂದು 5 ಬೈಕ್ ಹೋಗಿದ್ವಿ, ನೀವು ನೋಡಿದ್ವಲ್ಲ, 5 bike. It was good. Mostly ಪುನಃ ವಾಪಸ್ಸು ವಿಧಾನಸೌಧ ಹತ್ರನೇ ಹೋಗ್ಬಿಟ್ಟು ಅಲ್ಲಿಂದ ಮೂವ್ ಆಗ್ತೀವಿ.
Thank you.
Okay, bye.
ಹಾಂ, ಬಾಯ್ ಬಾಯ್ ಮಗ.
ಯೋ ಯೋ ಯೋ, ಅಲ್ಲೂ ರೆಕಾರ್ಡ್ ಆಗ್ತದೆ, ಇಲ್ಲೂ.
ಇಲ್ಲೂ ರೆಕಾರ್ಡ್ ಆಗ್ತಾಯಿದೆ. ಹಾಂ ಸರ್, ಮಾಡ್ತೀನಿ ಸರ್. ನಿಮ್ಮ vk ಗೌಡ್ರು ಅಂತ ಇದೆ ಸರ್, ನಿಮ್ಮ vk ಗೌಡ್ರು ಅಂತ. ಹಾಂ ಸರ್.
C50 full explain ಮಾಡಿದ್ದಾರೆ.
ಹಾಂ
C50 ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ಯಾ?
ಹಾಂ ಸರ್, ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಸರ್. 8.5 ಇದೆ ಸರ್. ಹಾಂ, ಇಲ್ಲ ಸರ್, 8.5K. ಹಾಂ, ಓ ಅಲ್ಲಿ ಅಲ್ಲಿ ಬಿಡಿ. Bye sir, see you sir, take care sir. Sir bye bye. So ಇಲ್ಲಿಗೆ ರೈಡ್ ಮುಗಿಸ್ತಾ ಇದ್ದೀನಿ. ಇದು ಕಮಿಷನರ್ ಸರ್ ಮನೆ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Take care, bye, love you all.